Hello friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಹೋಮ್ ಮೇಡ್ ಹಾಗೂ ಕಸದಿಂದ ರಸ ಅಂತಾನೆ ಅನ್ಬೋದು ಅಂಥ ಒಂದು ಫರ್ಟಿಲೈಸರನ್ನ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ವಸ್ತುವನ್ನು ವೇಸ್ಟ್ ಅಂತ ಎಸಿತಾನೆ ಇರ್ತೀರ. ಇದರಲ್ಲಿ ಯಾರಿಗೆ ಮೊಟ್ಟೆಯ ಸಿಪ್ಪೆಯನ್ನು ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ, ಯಾರಿಗೆ ಬೋನ್ ಮೀಲ್ ಸಿಗ್ತಾ ಇಲ್ಲ, ಗಿಡದಲ್ಲಿ ಬ್ರಾಂಚಸ್ ಹೆಲ್ದಿಯಾಗಿಲ್ಲ, ಅಷ್ಟೇ ಅಲ್ಲ ಗಿಡದ ಒಂದು ಮೇನ್ ಈ ಬೇರಿನ ನಂತರ ಏನು ಈ ಕಾಂಡ ಕಾಣಿಸ್ತಾ ಇದೆಯಲ್ಲ, ಇದು ತುಂಬ ಥಿನ್ನಾಗಿ ಅಂದರೆ ತೆಳುವಾಗಿದ್ದರೆ ಮೇಲ್ಗಡೆ ಬರುವಂಥ ಯಾವುದೇ ಟೊಂಗೆಗಳಾದರೂ ಯಾವುದೇ ಬ್ರಾಂಚಸ್ ಆದರೂ ಹೆಲ್ದಿಯಾಗಿ ಬರಲ್ಲ. ಅವು ಚೆನ್ನಾಗಿ ನ್ಯೂಟ್ರಿಷನ್ಸನ್ನು ಅಬ್ಸಾರ್ಬ್ ಮಾಡ್ಕೋಬೇಕು ಅಂತಂದರೆ ಕೆಲವೊಂದು ವಸ್ತುಗಳು ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಕೆಲವೊಂದು ವಸ್ತುಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಭತ್ತದ ಹೊಟ್ಟು, ಜೊತೆಗೆ ಮೊಟ್ಟೆಯ ಬಿಳಿ ಭಾಗ ಅಂತಂದರೆ ಸಿಪ್ಪೆ, ಇದನ್ನು ಕೂಡ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಬೋನ್ ಮಿಲ್ ಪೌಡರ್. ಇವು ಮೂರು ವಸ್ತುಗಳು ಕೆಲವೊಬ್ಬರಿಗೆ ಸಿಗತ್ತೆ, ಕೆಲವೊಬ್ಬರಿಗೆ ಸಿಗಲ್ಲ. ಆದರೆ ಇದರ ಬದಲಾಗಿ ನಾವಿಲ್ಲಿ ಕಡಲೆ ಬೀಜದ ಸಿಪ್ಪೆಯನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು, ಇವು ಇದನ್ನು ಗಿಡಗಳಿಗೆ ನಾವು ಹಾಕೋದ್ರಿಂದ ಯಾವ ಯಾವ ಒಂದು ಬೆನಿಫಿಟ್ಸ್ ಇದೆ ಅನ್ನೋದನ್ನು ವಿಡಿಯೋನಲ್ಲಿ ನಾನು ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ಕಡಲೆ ಬೀಜದ ಸಿಪ್ಪೆಯಲ್ಲಿ ತುಂಬ ಪ್ರಮಾಣದಲ್ಲಿ, ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಪೊಟ್ಯಾಷಿಯಮ್ ಇದೆ, ಫಾಸ್ಫರಸ್ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ ಕ್ಯಾಲ್ಶಿಯಂ ತುಂಬ ಇದೆ. ನೀವು ಕೇಳಿರ್ಬೋದು, ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಶೇಂಗಾ ಅಂತಂದರೆ ಈ ಕಡಲೆ ಬೀಜ ಹಾಗೂ ಬೆಲ್ಲವನ್ನು ತಿಂತಾಯಿದ್ರು ನಮ್ಮ ಪೂರ್ವಜರು. ಅವರ ಒಂದು ಎಲುಬುಗಳಾಗಿರ್ಬೋದು ತುಂಬ ಗಟ್ಟಿಯಾಗಿತ್ತು. ಆದರೆ ಈಗಿನ ಒಂದು ಮಾಡರ್ನ್ ಜನ್ರೇಷನ್ನಲ್ಲಿ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ಫಾಸ್ಟ್ ಫುಡ್ಡನ್ನು ಸೇವನೆ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲ, ಗಿಡಗಳಿಗೂ ಕೂಡ ನಾವು ಕೆಮಿಕಲ್ ಫರ್ಟಿಲೈಸರ್ಸನ್ನು ಕೊಡ್ತಾ ಇದ್ದೀವಿ. ಆದರೆ ಅದರ ರಿಸಲ್ಟ್ ಏನಾಗುತ್ತೆ, ನಮಗೆ ಬೇಗ ಸಿಕ್ಕರೂ ಕೂಡ ಅದರ ಒಂದು ಸೈಡ್ ಎಫೆಕ್ಟ್ಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಸಿಗುವಂಥ ಈ ಒಂದು ಕೆಲವು ವಸ್ತುಗಳಿಂದ ಗಿಡಗಳಿಗೆ ತುಂಬ ಈಸಿಯಾಗಿ ಒಂದು ಒಳ್ಳೆಯ ಹಾಗೂ ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲದೆ ಇರುವಂಥ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡ್ಬೋದು. ನೋಡಿ ಇಲ್ಲಿ ನಾನು ನೋಡಿ ನಾನಿಲ್ಲಿ ಒಂದು ಬೌಲ್ನಷ್ಟು ಶೇಂಗಾ ಅಂತಂದರೆ ಈ ಕಡಲೆ ಬೀಜದ ಸಿಪ್ಪೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ನಾನು ಒಂದು ಲೀಟರ್ ನೀರಿನಲ್ಲಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದು ರೆಡಿ ಆಗೋದಕ್ಕೆ ಮಿನಿಮಮ್ ಒಂದರಿಂದ ಎರಡು ದಿನ ಬೇಕು. ಆದರೆ ನಿಮಗೆ ಫಾಸ್ಟಾಗಿ ಬೇಕು ಅಂತಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲೂ ಕೂಡ ನೀವು ಇದನ್ನು ನೆನೆಯೋದಕ್ಕೆ ಇಷ್ಟು ಇಟ್ಟರೆ ತುಂಬ ಬಿಸಿಯಲ್ಲ, ನಾವು ಬೆರಳನ್ನು ಹಾಕಿದರೆ ನಮಗೆ ಅದರಿಂದ ಯಾವುದೇ ರೀತಿ ಬೆರಳು ಸುಡಬಾರ್ದು. ಆ ರೀತಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ನೀವು ನೆನೆಯೋದಕ್ಕೆ ಇಟ್ಟರೆ ನಿಮಗೆ ಒಂದು ದಿನದಲ್ಲಿ ಇದು ರೆಡಿ ಆಗುತ್ತೆ. ನಾನಿಲ್ಲಿ ತಂಪಾದಂಥ ನೀರಿನಲ್ಲಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ನಾನು ಎರಡು ದಿನ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಈ ರೀತಿ ನೆನೆಯೋದಕ್ಕೆ ಇಟ್ಟು ನೀವು ಇದನ್ನು ಕ್ಲೋಸ್ ಮಾಡಿ ಒಂದು ನೆರಳಲ್ಲಿ ಇದನ್ನು ನೆನೆಯೋದಕ್ಕಿಟ್ಟರೆ ಇದರಲ್ಲಿರುವಂಥ ಎಲ್ಲ ನ್ಯೂಟ್ರಿಷನ್ಸ್ ಇದರಲ್ಲಿ ಬಿಟ್ಕೊಂಡಿರುತ್ತೆ. ಇದನ್ನು ನೀವು ಗಿಡಗಳಿಗೆ ಕೊಡೋದ್ರಿಂದ ಇದು ಏನಾಗುತ್ತೆ ಅಂತಂದರೆ ಇದರಲ್ಲಿರುವಂಥ ಕಾರ್ಬೋಹೈಡ್ರೇಟ್ಸ್, ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಇವೆಲ್ಲ ಗಿಡಗಳಿಗೆ ತುಂಬ ಬೇಗ ಸಿಗುತ್ತೆ. ಅಷ್ಟೇ ಅಲ್ಲ, ಗಿಡಗಳ ಕಾಂಡ ಏನಾಗುತ್ತೆ ಅಂತಂದರೆ ತುಂಬ ಹೆಲ್ದಿಯಾಗಿ ರೆಡಿ ಆಗುತ್ತೆ.
ಅಷ್ಟೇ ಅಲ್ಲ, ಈ ಒಂದು ಕಡಲೆ ಬೀಜದ ಸಿಪ್ಪೆಯನ್ನು ಏನು ಮಾಡ್ತಾರೆ, ಈ ಕೇಕ್ ಸಿಗುತ್ತಲ್ಲ ಅಂತಂದರೆ ಈ ಕಡಲೆ ಶೇಂಗಾ ಬೀಜದಿಂದ ಎಣ್ಣೆಯನ್ನು ತೆಗೆದ ನಂತರ ಇದರ ಒಂದು ಹಿಂಡಿಯನ್ನು ಕೂಡ ರೆಡಿ ಮಾಡ್ತಾರೆ. ಇದನ್ನು ದನಗಳಿಗೆಲ್ಲ ಫೀಡ್ ಮಾಡ್ತಾರೆ. ಆದರೆ ಆ ಒಂದು ಹಿಂಡಿಯನ್ನು ಗಿಡಗಳಿಗೂ ಕೂಡ ನಾವು ಈ ರೀತಿ ಈ ಸಾಸಿವೆ ಹಿಂಡಿ, ಬೇವಿನ ಹಿಂಡಿ ಯಾವ ರೀತಿ ಯೂಸ್ ಮಾಡ್ತೀವಲ್ಲ ಅದೇ ರೀತಿ ಈ ಒಂದು ಶೇಂಗಾ ಬೀಜದ ಕಡಲೆ ಬೀಜದ ಹಿಂಡಿಯನ್ನು ಕೂಡ ನಾವು ಗಿಡಗಳಿಗೆ ಫರ್ಮೆಂಟ್ ಮಾಡಿ ಗಿಡಗಳಿಗೆ ಫೀಡ್ ಮಾಡ್ಬೋದು. ನೋಡಿ, ನೀವು ಎಷ್ಟು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡಿದ್ದೀರಾ ಅಷ್ಟೇ ಅಳತೆಯಲ್ಲಿ ಇದಕ್ಕೆ ಒಂದು ನಾರ್ಮಲ್ ನೀರನ್ನು ಹಾಕಿ ನೀವು ಗಿಡಗಳಿಗೆ ಈ ನೀರನ್ನು ಕೊಡೋದ್ರಿಂದ ಇದರಲ್ಲಿ ಮೈಕ್ರೋ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಸೂಕ್ಷ್ಮ ಪೋಷಕಾಂಶಗಳು ಇದರಲ್ಲಿ ಹೇರಳವಾಗಿರೋದ್ರಿಂದ ಗಿಡಗಳಿಗೆ ತಕ್ಷಣ ರಿಸಲ್ಟ್ ಸಿಗುತ್ತೆ. ಜೊತೆಗೆ ಚಿಕ್ಕ ಗಿಡದ ಗಿಡ ಆಗಿದ್ರೂ ಕೂಡ ಅದರಲ್ಲಿ ನಿಮಗೆ ಹೆಚ್ಚೆಚ್ಚು ಬ್ರಾಂಚಸ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಯೂಸ್ ಯಾವುದು ಅಂತಂದರೆ, ಮತ್ತೊಂದು ಉಪಯೋಗ ಏನು ಅಂತಂದರೆ, ನೋಡಿ ಈ ರೀತಿ ಸ್ವಲ್ಪ ನೀವು ಕೈಯಿಂದ ಕ್ರಷ್ ಮಾಡಿಕೊಂಡ್ರು ನಡೆಯುತ್ತೆ, ಇಲ್ಲ ಅಂತಂದರೆ ಒಂದು ಭಾರವಾದಂಥ ಒಂದು ಕಲ್ಲಿನಿಂದ ಕೂಡ ಸ್ವಲ್ಪ ನೀವು ಜಜ್ಜಿದ್ರೆ ಇದರ ಈ ರೀತಿ ರಫ್ ಆಗಿ ಒಂದು ಪೌಡರ್ ಸಿಗುತ್ತೆ. ಇದನ್ನು ನೀವು ಸಾಯಿಲ್ನಲ್ಲಿ ಅಂತಂದರೆ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಗಿಡಗಳನ್ನು ನೆಡೋದ್ರಿಂದ ನಿಮ್ಮ ಹತ್ರ ರೈಸ್ ಹಸ್ಕ್ ಇಲ್ಲ, ಕೋಕೋಪಿಟ್ ಇಲ್ಲ ಅಂತಂದರೂ ಕೂಡ ನೀವು ಏನು ಮಾಡ್ಬೋದು, ಈ ಒಂದು ಕಡಲೆ ಬೀಜದ ಸಿಪ್ಪೆಯನ್ನು ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಗಿಡಗಳ ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಮಣ್ಣು ತುಂಬ ಹಗುರವಾಗುತ್ತೆ. ನೀವು ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವುದೇ ಒಂದು ಮಣ್ಣನ್ನು ಹಗುರು ಮಾಡೋದಕ್ಕೆ ಹೆಚ್ಚೆಚ್ಚು ವಸ್ತುಗಳನ್ನು ಆ್ಯಡ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಕೆಲವೊಬ್ಬರಿಗೆ ರೈಸ್ ಹಸ್ಕ್ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗಲ್ಲ. ಆದರೆ ಕೋಕೋಪೀಟ್ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಹೆಚ್ಚು ಗಿಡಗಳಿಲ್ಲ, ಅಷ್ಟೇ ಒಂದು ಎಂಟರಿಂದ ಹತ್ತು ಗಿಡಗಳಿದೆ ಅಂತಂದರೆ ಈ ಒಂದು ಶೇಂಗಾ ಅಂದರೆ ಕಡಲೆ ಬೀಜ ಸಿಪ್ಪೆಯನ್ನು ಕೂಡ ನೀವು ಕೋ ಸಾಯಿಲ್ ಮಿಕ್ಸ್ಚರ್ನಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಉಪಯೋಗ ಬಂತು ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಈ ಕಡಲೆ ಬೀಜದ ಸಿಪ್ಪೆಯನ್ನು ಚೆನ್ನಾಗಿ ಡ್ರೈ ಮಾಡಿ ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವುದಾದ್ರೂ ಒಂದು ಹಸಿ ಕಂಟೆಂಟ್ ಇದ್ದರೆ ಅದರಿಂದ ಕೆಲವೊಂದು ಸಾರಿ ಫಂಗಸ್ ಕೂಡ ಬರ್ಬೋದು. ಸೊ ಚೆನ್ನಾಗಿ ಒಣಗಿಸಿದ ನಂತರ ಅದು ಕೈಯಲ್ಲಿ ಕ್ರಷ್ ಮಾಡಿದ ನಂತರ ತಕ್ಷಣ ಮುರಿಬೇಕು. ಆ ರೀತಿ ಇದ್ದಾಗ ನೀವು ಗಿಡಗಳಿಗೆ ಹಾಕೋದು ಒಳ್ಳೆಯದು. ನೋಡಿ, ಅದೇ ರೀತಿ ಒಂದು ಎಂಟರಿಂದ ಹತ್ತು ಶೇಂಗಾ ಬೀಜದ ಸಿಪ್ಪೆಯನ್ನು ನಾನು ಈ ರೀತಿ ಗುಲಾಬಿ ಗಿಡದ ಮಣ್ಣಿನಲ್ಲಿ ಕೂಡ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿ ಅದನ್ನು ಮಣ್ಣಿನಿಂದ ಚೆನ್ನಾಗಿ ಪ್ರೆಸ್ ಮಾಡಿ ನೀವು ಮುಚ್ಚಿದ ನಂತರ ನೀವು ಡೈಲಿ ಅದಕ್ಕೆ ನೀರು ಹಾಕ್ತಾ ಬಂದರೆ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಏನಾಗುತ್ತೆ, ಅದರಲ್ಲಿ ಇಳ್ಕೊಳ್ತಾ ಹೋಗುತ್ತೆ. ಗಿಡಗಳಿಗೂ ಕೂಡ ದಿನದಿಂದ ದಿನಕ್ಕೆ ಅದರಲ್ಲಿರುವಂಥ ಪೋಷಕಾಂಶಗಳು ಸಿಗ್ತಾ ಹೋಗುತ್ತೆ. ಮುಂದಿನ ಉಪಯೋಗ ಏನು ಅಂತಂದರೆ, ನೋಡಿ ನೀವು ಗಿಡದಲ್ಲಿ ತುಂಬಾ ಕಸ ಬರ್ತಾ ಇದೆ, ದಿನ ದಿನ ಅದನ್ನು ತೆಗೆದು ತೆಗೆದು ಬೇಜಾರಾಗಿದ್ದರೆ ಈ ಒಂದು ಕಡಲೆ ಬೀಜದ ಸಿಪ್ಪೆಯಿಂದ ನೀವು ಮಲ್ಚಿಂಗ್ ಕೂಡ ಮಾಡ್ಬೋದು. ಅಷ್ಟೇ ಅಲ್ಲ, ನೀವು ಈ ಎರಡು ಮೂರು ದಿನಗಳವರೆಗೆ ಅಥವಾ ನಾಲ್ಕು ದಿನಗಳವರೆಗೆ ಊರಿಗೆಲ್ಲ ಹೋಗ್ತಾ ಇದ್ದೀರಾ, ನೀರು ಹಾಕೋರು ಯಾರಿಲ್ಲ ಗಿಡಕ್ಕೆ. ಸೊ ಏನು ಮಾಡೋದು, ಮಣ್ಣು ಒಣಗಿದ್ರೆ ಗಿಡಗಳು ಹಾಳಾಗುತ್ತೆ, ಗಿಡಗಳಲ್ಲಿ ಏನಾದರೂ ತೊಂದರೆ ಆಗ್ಬೋದು ಅನ್ನುವಂಥ ಒಂದು ಭಯ ಇದ್ದರೂ ಕೂಡ ಈ ರೀತಿ ಮಲ್ಚಿಂಗ್ ಮಾಡಿ ನೀವು ಚೆನ್ನಾಗಿ ನೀರು ಹಾಕಿ ಹೋದರೆ ನಾಲ್ಕು ದಿನಗಳವರೆಗೂ ಮಿನಿಮಮ್ ಈ ಒಂದು ಮಣ್ಣು ಡ್ರೈ ಆಗಲ್ಲ, ಹಸಿಯಾಗಿ ಇರುತ್ತೆ. ನೀವು ನೆಕ್ಸ್ಟ್ ಬಂದು ಯಾವಾಗ ವಾಟ್ರಿಂಗ್ ಮಾಡ್ತೀರಾ ಅಲ್ಲಿವರೆಗೂ ಕೂಡ ಚೆನ್ನಾಗಿ ಇಲ್ಲಿ ಮಾಯಿಶ್ಚರ್ ಮೇಂಟೈನ್ ಆಗಿರುತ್ತೆ. ಅಷ್ಟೇ ಅಲ್ಲ, ಈ ಒಂದು ಕಡಲೆ ಬೀಜದ ಸಿಪ್ಪೆಯಲ್ಲಿ ಎಂಜೈಮ್ ಕಂಟೆಂಟ್ ಇದೆ, ವಿಟಮಿನ್ಸ್ ಕೂಡ ಇದೆ. ಜೊತೆಗೆ ಗ್ರೋತ್ ಪ್ರಮೋಟರ್ ಅಂತಂದರೆ ಗಿಡಗಳಲ್ಲಿ ಗ್ರೋತನ್ನು ಇಂಪ್ರೂವ್ ಮಾಡುವಂಥ, ಬೆಳವಣಿಗೆಯನ್ನು ಹೆಚ್ಚು ಹೆಚ್ಚು ಬೂಸ್ಟ್ ಮಾಡುವಂಥ ಒಂದು ಅಂಶಗಳು ಕೂಡ ಈ ಒಂದು ಕಡಲೆ ಬೀಜದ ಸಿಪ್ಪೆಯಲ್ಲಿ ತುಂಬಾ ಇದೆ. ಗಿಡಗಳಿಗೆ ಸಂಪೂರ್ಣ ಪೋಷಣೆಯನ್ನು ಕೊಡೋದ್ರ ಜೊತೆಗೆ ಎಲೆಗಳಲ್ಲಿ ಶೈನಿಂಗನ್ನು ಆ್ಯಡ್ ಮಾಡುತ್ತೆ. ದಪ್ಪವಾದಂತಹ ಒಂದು ಬಲಿಷ್ಠವಾದಂಥ ಬಡ್ಡೆಯನ್ನು ಅಂತಂದರೆ ಈ ಒಂದು ಸ್ಟೆಮ್ಮನ್ನು ಇದು ಇಂಪ್ರೂವ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಗಿಡಗಳಲ್ಲಿ ಫ್ರೂಟ್ಸ್ ಪ್ಲಾಂಟ್ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ತರಕಾರಿ ಗಿಡಗಳಾಗಿರ್ಬೋದು, ಎಲ್ಲ ಗಿಡಗಳಲ್ಲೂ ಕೂಡ ನೀವು ಈ ಒಂದು ಶೇಂಗಾ ಬೀಜದ ಸಿಪ್ಪೆಯನ್ನು ಯೂಸ್ ಮಾಡೋದ್ರಿಂದ ಅದೆಲ್ಲದರ ಒಂದು ಉತ್ಪತ್ತಿ ಹೆಚ್ಚಾಗುತ್ತೆ. ಹೂಗಳು, ಹಣ್ಣುಗಳು ಹೆಚ್ಚೆಚ್ಚು ನಿಮಗೆ ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಒಂದು ಕಡಲೆ ಬೀಜದ ಸಿಪ್ಪೆ ಮಣ್ಣಿನಲ್ಲಿ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ಅದು ಹೇಗೆ ಅಂತಂದರೆ, ಇದು ಮಣ್ಣಿನಲ್ಲಿ ಹಾಕೋದ್ರಿಂದ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಹೆಚ್ಚಾಗುತ್ತೆ. ಇದರಿಂದ ಗಿಡಗಳಲ್ಲಿ ಆಹಾರವನ್ನು ಉತ್ಪತ್ತಿ ಮಾಡುವಂಥ ಎನರ್ಜಿ ಕೂಡ ಹೆಚ್ಚಾಗೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಉತ್ ಉತ್ಪಾದನೆ ಕೂಡ ಅಂತಂದರೆ ಹಣ್ಣು, ತರಕಾರಿ, ಹೂಗಳು ಹೆಚ್ಚು ಹೆಚ್ಚು ನೀವು ಪಡ್ಕೊಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಮೊಲಾಸಿಸ್ ಅನ್ನುವಂಥ ಒಂದು ಅಂಶ ಇದೆ. ಅಂತಂದರೆ ಕಡಲ ಕಳೆ, ಈ ನಾವು ಸೀವೀಡ್ ಎಕ್ಸ್ಟ್ರಾಕ್ಟ್ ಏನು ಬಳಸ್ತೀವಲ್ಲ ಆ ಒಂದು ಅಂಶ ಕೂಡ ಈ ಒಂದು ಕಡಲೆ ಬೀಜದ ಸಿಪ್ಪೆಯಲ್ಲಿರೋದ್ರಿಂದ ಇದನ್ನು ನೀವು ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಆರಾಮಾಗಿ ಗಿಡಗಳಲ್ಲಿ ಯೂಸ್ ಕೂಡ ಮಾಡ್ಕೊಳ್ಬೋದು. ಈ ಒಂದು ಪೌಡ್ರನ್ನ ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣಿನ ಒಂದು ಟೆಕ್ಸ್ಚರ್ ಕೂಡ ಇಂಪ್ರೂವ್ ಆಗುತ್ತೆ. ಅಂತಂದರೆ ಅಂಟಂಟಾಗಿದ್ದರೆ, ಮಣ್ಣಿನಲ್ಲಿ ಯಾವುದೇ ರೀತಿ ಪೋಷಕಾಂಶಗಳು ಇಲ್ಲದೇ ಇದ್ದರೆ ಅದನ್ನು ಕೂಡ ಇದು ಇಂಪ್ರೂವ್ ಮಾಡುತ್ತೆ. ನೋಡಿ, ನೀವು ಗಿಡಗಳನ್ನು ತಂದು ತುಂಬ ದಿನ ನೆಟ್ಟರು ಕೂಡ ಅದರ ಅದಕ್ಕೆ ಏಜ್ ಆಗ್ತಾ ಇದ್ದರೂ ಕೂಡ ಅದರಲ್ಲಿ ಯಾವುದೇ ರೀತಿ ಬ್ರಾಂಚಸ್ ಇಲ್ಲ, ಅದರಲ್ಲಿ ಹೆಚ್ಚು ಹೆಚ್ಚು ಹೂಗಳು ಬರ್ತಾ ಇಲ್ಲ ಅಂತಂದರೆ ಈ ಒಂದು ಫರ್ಟಿಲೈಸರನ್ನು ನೀವು ಹಾಕಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಚೆನ್ನಾಗಿ ಸಿಗ್ತಾ ಸಿಗುತ್ತೆ. ನಾನು ಇದನ್ನು ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಯಾವುದೇ ರೀತಿ ಇದರಿಂದ ತೊಂದರೆ ಆಗಿಲ್ಲ, ಬದಲಾಗಿ ಅದರಿಂದ ಒಳ್ಳೊಳ್ಳೆ ರಿಸಲ್ಟನ್ನೇ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಇದನ್ನು ನೀವು ಎಣ್ಣೆಯ ಹಿಂಡಿಗಿಂತ ಈ ಒಂದು ಕಡಲೆ ಬೀಜದ ಪೌಡ್ರನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ನಷ್ಟು ಇದರಿಂದ ಪ್ರಯೋಜನಗಳು ಹೆಚ್ಚಾಗುತ್ತೆ. ಅದೇನು ಅಂತಂದರೆ ಇದರಿಂದ ಫಂಗಸ್ ಬರಲ್ಲ. ಕೆಲವೊಂದು ಸರಿ ಕೆಲವೊಂದು ಜನರಿಗೆ ಏನಾಗುತ್ತೆ ಅಂತಂದರೆ ಈ ಸಾಸಿವೆ ಹಿಂಡಿಯನ್ನಾಗಿರ್ಬೋದು ಅಥವಾ ಬೇವಿನ ಹಿಂಡಿ ಸಿಗದೇ ಇದ್ದರೆ ಈ ಸಾಸಿವೆ ಹಿಂಡಿಯನ್ನು ನಾವು ಹೆಚ್ಚೆಚ್ಚು ಉಪಯೋಗ ಮಾಡೋದ್ರಿಂದ ಕೆಲವೊಂದು ಸರಿ ಮಣ್ಣಿನಲ್ಲಿ ಫಂಗಸ್ ಬರುತ್ತೆ. ಕೆಲವೊಮ್ಮೆ ಅದರ ಪರಿಣಾಮ ನಮಗೆ ಅದರ ಒಂದು ಪ್ರಯೋಗ ಚೆನ್ನಾಗಿ ಗೊತ್ತಿಲ್ಲ ಅಂತಂದರೆ ಅದರಿಂದ ಕೆಲವೊಮ್ಮೆ ನಮಗೆ ಅಡ್ಡ ಪರಿಣಾಮಗಳು ಕೂಡ ಉಂಟಾಗುತ್ತೆ. ಆದರೆ ಈ ಒಂದು ಪೌಡರನ್ನು ಗಿಡಗಳಲ್ಲಿ ಹಾಕೋದ್ರಿಂದ, ಒಣಗಿಸಿ ಚೆನ್ನಾಗಿ ಪುಡಿ ಮಾಡಿ ಹಾಕಿದ್ರೆ ಇದರಿಂದ ಯಾವುದೇ ರೀತಿ ಫಂಗಸ್ ಬರಲ್ಲ. ಫಂಗಸ್ ಬಂದಿದ್ದರೂ ಕೂಡ ಅದರಿಂದ ತುಂಬ ಚೆನ್ನಾಗಿ ರಿಮೂವ್ ಆಗಿ ಹೋಗುತ್ತೆ. ಜೊತೆಗೆ ಬಡ್ ಫಾರ್ಮೇಷನ್ ಅಂತಂದರೆ ಮೊಗ್ಗುಗಳು ಹೆಚ್ಚೆಚ್ಚು ಉತ್ಪತ್ತಿ ಮಾಡೋದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ದಪ್ಪವಾದಂಥ ಕಾಂಡ ನಿಮ್ಮ ಗಿಡದಲ್ಲಿ ಬೆಳವಣಿಗೆ ಆಗ್ತಾ ಇದ್ದರೆ ಅದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಚೆನ್ನಾಗಿದೆ, ಕ್ಯಾಲ್ಶಿಯಂ ಅಂಶ ಚೆನ್ನಾಗಿದೆ ಅಂತ ಅರ್ಥ. ತುಂಬ ತೆಳುವಾಗಿರುವಂಥ ಕಾಂಡಗಳು ಗಿಡದಲ್ಲಿ ಬೆಳವಣಿಗೆ ಆಗ್ತಾ ಹೋದರೆ ಅದರಿಂದ ಹೂಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು ನಮಗೆ ಚೆನ್ನಾಗಿ ಉತ್ಪಾದನೆ ಮಾಡಿ ಕೊಡಲ್ಲ. ಹಾಗಾಗಿ ಈ ಒಂದು ಫರ್ಟಿಲೈಸರನ್ನು ನೀವು ಯೂಸ್ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ಇನ್ನೊಂದು ಉಪಯೋಗ ಏನು ಅಂತಂದರೆ, ನೀವು ಈ ರೀತಿ ನೆನೆಸಿ ಇಟ್ಟಂತಹ ನಾವು ಲಿಕ್ವಿಡ್ ಫರ್ಟಿಲೈಸರನ್ನು ತೆಕ್ಕೊಂಡ ನಂತರ ಇದನ್ನು ನೀವು ಹಸಿಯಾಗಿರುವಂಥ ಸಿಪ್ಪೆಯನ್ನು ನೀವೇನಾದರೂ ಕಂಪೋಸ್ಟ್ ಮಾಡ್ತಾಯಿದ್ರೆ ಕಿಚನ್ ವೇಸ್ಟ್ನಿಂದ, ಅದರಲ್ಲೂ ಕೂಡ ಇದನ್ನು ಹಾಕೋದ್ರಿಂದ ಇದು ಚೆನ್ನಾಗಿ ಡಿಕಂಪೋಸ್ ಆಗಿ ಇದರಿಂದ ಕೂಡ ಗಿಡಗಳಲ್ಲಿ ನಮಗೆ ಕಂಪೋಸ್ಟ್ ಹಾಕಬೇಕಾದ್ರೆ ಇದರಿಂದ ಕೂಡ ಕ್ಯಾಲ್ಶಿಯಂ ತುಂಬ ಚೆನ್ನಾಗಿ ಸಿಗುತ್ತೆ. ಅಷ್ಟೇ ಅಲ್ಲ, ಬೋನ್ ಮೀಲ್ನಲ್ಲಿ ಏನು ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಇದೆಯಲ್ಲ, ಆ ಎಲ್ಲ ಗುಣಗಳು ಇದರಲ್ಲಿರೋದ್ರಿಂದ ಬೋನ್ ಮೀಲ್ ಮತ್ತು ಮೊಟ್ಟೆಯ ಸಿಪ್ಪೆಯನ್ನು ನೀವು ಅವಾಯ್ಡ್ ಮಾಡಿ ಇದನ್ನು ಹಾಕಿದರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಅಷ್ಟೇ ಅಲ್ಲ, ಇದನ್ನು ನೀವು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಇದರಲ್ಲಿ ಯಾವುದೇ ರೀತಿ ಹಸಿ ಒಂದು ಅಂಶ ಇಲ್ಲ ಅಂತಂದರೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ನೀವು ಈ ರೀತಿ ಸ್ವಲ್ಪ ದರಿತರಿಯ ತರಿತರಿಯಾಗಿ ಪೌಡ್ರ್ ಮಾಡಿಕೊಂಡು, ಫೈನ್ ಆದರೆ ಫೈನ್ ಪೌಡ್ರ್ ಮಾಡಿ ಗಿಡಗಳಲ್ಲಿ ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಡಿಕಂಪೋಸ್ ಆಗೋದ್ರ ಜೊತೆಗೆ ಗಿಡಗಳಲ್ಲಿ ಏನು ಮಾಡುತ್ತೆ ಅಂತಂದರೆ ತುಂಬ ಬೇಗ ಇಳ್ಕೊಂಡು ಬೇರುಗಳಿಗೆ ತುಂಬ ಬೇಗ ನ್ಯೂಟ್ರಿಷನ್ ಕೂಡ ಒದಗಿಸುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಕಡಲೆ ಬೀಜದ ಸಿಪ್ಪೆಯನ್ನು ಉಪಯೋಗಿಸ್ಕೊಂಡು ನಾವು ಎಷ್ಟು ರೀತಿಯ ಫರ್ಟಿಲೈಸರ್ಸನ್ನು ಎಷ್ಟೆಷ್ಟು ರೀತಿ ಅದರಿಂದ ಉಪಯೋಗಗಳನ್ನು ಪಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಹೊಸಬರಾಗಿದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕೇಳಿ, ನಾನು ಕಮೆಂಟ್ಸ್ನಲ್ಲಿ ಉತ್ತರ ಕೊಟ್ಟೇ ಕೊಡ್ತೀನಿ. Thank you for watching. Bye, happy gardening.